ದೇಶದೆಲ್ಲೆಡೆ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿತ್ತು. ಅಥಣಿ ಅಂಜುಮನ್ ಸಂಸ್ಥೆಯಲ್ಲಿ 75ನೇ ಗಣರಾಜ್ಯೋತ್ಸವ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಲಾಯಿತು. ಬಳಿಕ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು, ಟಿಎಂಸಿ ಮೆಂಬರ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ಸೈಯದ್ ಅಮೀನ್ ಹಾಜಿ ಅಬ್ದುಲ್ ಸಾಬ್ ಗದ್ಯಾಳ್ ಧ್ವಜಾರೋಹಣ ನೆರವೇರಿಸಿದರು. ನಂತರ ಗಣರಾಜ್ಯೋತ್ಸವ ಕುರಿತು ಮಾತುಗಳನ್ನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರಾದ ಜುಬೇರ್ ಎಂ ನಲ್ಬಂಡ್, ಕಾರ್ಯದರ್ಶಿಗಳಾದ ಅಮಾನುಲ್ಲಾ ಎಂ ಮುಲ್ಲಾ, ಸದಸ್ಯರಾದ ಇಲಿಲಾಸ್ B Hipparagi, Abid Hussain M master, Imran H, Abdulaziz H Mulla, Abukar J Kokatnur, Khaleel M Bhagwan, Riyaz Ahmed M Sanadi, Wasim B Kimlapur, Syed Rasool L Gaddikar, Salman Ahmed M Maulvi, Maqsood Ahmed H Mulla ಹಾಗೂ ಮುಸ್ಲಿಂ ಬಂಧುಗಳು ಸೇರಿದಂತೆ ಟಿಎಂಸಿ ಎಲ್ಲಾ ಸದಸ್ಯರು ಕೂಡ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.